ಮಾರುಕಟ್ಟೆಗಳಲ್ಲಿ ಬಡವರ ಸೇಬು ಸಂಚೂರಿ ಬಾರಿಸಿದೆ. ಬರೋಬ್ಬರಿ ಒಂದು ಕೆ ಜಿಗೆ ನೂರು ರೂಪಾಯಿ ಆಗಿದೆ ಅಂತಲೂ ಹೇಳ್ಬೋದು. ಇನ್ನು ನಾನು ಮಾರ್ಕೆಟ್ನಲ್ಲಿ ಇರುವೆ. ಪ್ರತಿದಿನ ಗೃಹಿಣಿಯರು ಅಡುಗೆ ಮಾಡುವಾಗ ಒಂದು ಪ್ರತಿನಿತ್ಯ ಬಳಸುವಂಥ ಟೊಮೊಟೊ ಬೆಲೆ ಈಗ ಒಂದು ಕೆ ಜಿಗೆ ಒಂದು ನೂರು ರೂಪಾಯಿ ಆಗಿದೆ. ಹಾಗೆ ಹೋಟೆಲ್ಗಳಲ್ಲೂ ಸಹ ತಿಂಡಿ ತಿನಿಸುಗಳು ಸಂಬಂಧಪಟ್ಟಂತೆ ಟೊಮೊಟೊ ತಿನಿಸುಗಳು ಸಂಬಂಧಪಟ್ಟಂತೆ ತಿಂಡಿ ಆಗಿರ್ಬೋದು, ಗೊಜ್ಜಾಗಿರ್ಬೋದು, ಸಾಂಬಾರು ಆಗಿರ್ಬೋದು, ಟೊಮೊಟೊ ಸಾಂಬಾರು, ಗೊಜ್ಜು, ಚಿತ್ರಾನ್ನ ಮತ್ತು ಬೇರೆ ಬೇರೆ ಐಟಮ್ಗೆಲ್ಲ ಟೊಮೊಟೊ ಬಳಸ್ತಾರೆ. ಈ ಒಂದು ಟೊಮೊಟೊ ಬಳಸುವಂಥ ತಿಂಡಿಗಳು ಮಾಡೋದನ್ನು ಸಹ ಕಡಿಮೆ ಮಾಡಿದ್ದಾರೆ. ಇನ್ನು ಗೃಹಿಣಿಯರು ಟೊಮೊಟೊ ಖರೀದಿಗೆ ಹಿಂದೇಟಾಗ್ತಾ ಇದ್ದಾರೆ. ನಾನು ಮುಖ್ಯವಾಗಿ ಕೇರ್ ಮಾರ್ಕೆಟ್ನಲ್ಲೇ ಇರುವೆ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಒಂದು ಕೆ ಜಿ ಒಂದು ಕೆ ಜಿಗೆ ನೂರು ರೂಪಾಯಿ ಗಡಿ ದಾಟ್ತಾ ಇದೆ ಅಂತಲೂ. ಹಿಂದೆ ಕಳೆದ ಒಂದು ವಾರದ ಹಿಂದೆ ಎಂಬತ್ತು ರೂಪಾಯಿ, ಅರವತ್ತು ರೂಪಾಯಿ ಆಸುಪಾಸಲ್ಲಿ ಇದ್ದ ಟೊಮೊಟೊ ಬೆಲೆ ಇದೀಗ ನೂರರ ಗಡಿ ದಾಟಿದೆ ಅಂತಲೂ ಹೇಳ್ಬೋದು. ಗ್ರಾಹಕರು ಕಂಗಾಲಾಗ್ತಾ ಇದ್ದಾರೆ ಬೆಲೆ ಕೇಳಿ ಅಂತಲೂ ಹೇಳ್ಬೋದು. ಮುಖ್ಯ ಕಾರಣ ಈ ಒಂದು ಬೆಲೆ ಏರಿಕೆಗೆ ಈ ಮಳೆ ಬಂದಿರುವ ಕಾರಣ, ಹಾಗೆ ಬೇಕಾದಷ್ಟು ಟೊಮೊಟೊ ಮಾರ್ಕೆಟಿಗೆ ಪೂರೈಕೆ ಆಗದ ಕಾರಣ ಈ ಒಂದು ಟೊಮೊಟೊ ಬೆಲೆ ಹೆಚ್ಚಳ ಆಗಿದೆ ಅಂತಲೂ ಹೇಳ್ಬೋದು. ಇನ್ನು ಗ್ರಾಹಕರು ಏನು ಹೇಳ್ತಾ ಇದ್ದಾರಪ್ಪ ಅಂದರೆ, ಈ ಒಂದು ಒಂದು ಕೆ ಜಿ ಟೊಮೊಟೊ ತಗೊಳ್ಕೊಳ್ಳೋ ಬದಲು ಬಿರಿಯಾನಿ ತಗೊಳ್ಬೋದು, ಚಿಕನ್ ತಗೊಳ್ಬೋದು, ಅದೇ ಬೆಸ್ಟ್ ಅಲ್ವಾ, ಬಿರಿಯಾನಿ ಚಿಕನ್ ತಗೊಂಡು ತಿನ್ಬೋದು ಈ ಒಂದು ಟೊಮೊಟೊ ಬೆಲೆಗೆ ಅಂತಲೂ ಸಹ ಹೇಳ್ತಾ ಇದ್ದಾರೆ. ಇನ್ನು ವ್ಯಾಪಾರಸ್ಥರನ್ನ, ಗ್ರಾಹಕರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನು ಹೇಳ್ತಾರೆ ಕೇಳೋಣ. ಹಾಯ್ ಸರ್, ನಮಸ್ತೆ. ಸರ್, ಟೊಮೊಟೊ ರೇಟು ನೂರು ರೂಪಾಯಿ ಆಗ್ಬಿಟ್ಟಿದೆ, ವ್ಯಾಪಾರ ಹೇಗೆ ನಡೀತಾ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಭಾಳ ಕಮ್ಮಿ ಆಗೈತೆ ವ್ಯಾಪಾರ. ನೂರು ರೂಪಾಯಿ ಅಂತ ತೊಗೊಳ್ತಾ ಇಲ್ಲ ಯಾರು. ಒಂದು ಕೆ ಜಿ ತೊಗೊಂಡು ಅರ್ಧ ಕೆ ಜಿ ತೊಗೊಳ್ತಾವ್ರೆ, ಎರಡು ಕೆ ಜಿ ತೊಗೊಂಡು ಒಂದು ಕೆ ಜಿ ತೊಗೊಂಡು ಇದು ಮಾಡ್ತಾವ್ರೆ. ವ್ಯಾಪಾರ ಫುಲ್ ಕಮ್ಮಿ ಡೌನ್ ಆಗೈತೆ.
ಓಕೆ, ಟೊಮೊಟೊ ರೇಟು ಜಾಸ್ತಿ ಆಗಿ ಎಷ್ಟು ದಿನ ಆಯಿತು? ಗ್ರಾಹಕರು ಬಂದು ಏನಪ್ಪ ಇದು ಇಷ್ಟು ರೇಟ್ ಆಗಿದೆ ಅಂತ ಏನಾದರೂ ಹೇಳ್ತಾರಾ ಅಂತ?
ಹಾಂ, ಹೇಳ್ತಾರೆ ಹೇಳ್ತಾರೆ ಕೇಳ್ತಾರೆ, ಏನು ಇಷ್ಟು ರೇಟ್ ಜಾಸ್ತಿ ಆಗೈತೆಲ್ಲ, ಒಂದು ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ಇತ್ತು ಅಂದರೆ ಏನು ಮಾಡೋದು, ಮಳೆ ಬಂದೈತೆ, ಅದಕ್ಕೋಸ್ಕರ ಐಟಮ್ಗಳು ಬರ್ತಾಯಿಲ್ಲ. ನಮಗೆ ಮಾರ್ಕೆಟ್ನಲ್ಲಿ ಕಮ್ಮಿ ಸಿಗ್ತೈತೆ ಐಟಮ್ಗಳು, ನಾವು ಆ ರೇಟ್ಗೆ ಮಾಡಬೇಕು. ನಮಗೂ ಎರಡು ಸಾವಿರ ರೂಪಾಯಿ ಆಗುತ್ತೆ, ಒಂದು ಸಾವಿರ ನಾನ್ನೂರು ರೂಪಾಯಿ ಕ್ರೇಟ್ ಬರ್ತದೆ. ನಮಗೆ ಎಂಬತ್ತು ರೂಪಾಯಿ ಕೆ ಜಿ ಬೀಳುತ್ತೆ, ನೂರು ರೂಪಾಯಿ ಮಾಡ್ತಾಯಿದ್ದೀವಿ. ಯಾರನ್ನ ಜಾಸ್ತಿ ತೊಗೊಂಡ್ರೆ ಒಂದು ನಮ್ಗೆ ಹತ್ತು ರೂಪಾಯಿ ಕಮ್ಮಿ ಮಾಡಿ ಹಾಕ್ತಾಯಿದ್ದೀವಿ ನಾವು. ಆ ಥರ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಹ್ಞೂ
ಒಟ್ಟಿನಲ್ಲಿ ಟೊಮೊಟೊ ರೇಟ್ ಜಾಸ್ತಿ ಆಗಿದೆ, ಬೇರೆ ಬೇರೆ ತರಕಾರಿ ಬೆಲೆ ಎಲ್ಲ ಜಾಸ್ತಿ ಆಗಿದೆ.
ಜಾಸ್ತಿ ಆಗೈತೆ ಎಲ್ಲ, ಕೊತ್ತಂಬರಿ ಜಾಸ್ತಿ ಆಗೈತೆ, ಮೆಣ್ಸಿನ್ಕಾಯಿ ಜಾಸ್ತಿ ಆಗೈತೆ, ಮೂರು ನಾಲ್ಕು ಐಟಮು ಜಾಸ್ತಿ ಆಗೈತೆ. ಮಳೆಯಿಂದ ಯಾವುದು ಇದು ಇದಾಗುತ್ತೆ ಅದು ಕಮ್ಮಿ ಆಗುತ್ತೆ ಐಟಮ್ಗಳು. ಹೌದು ಸರ್.
ಕೇಳಿದ್ರಲ್ಲ, ಮಳೆ ಬರ್ತಾ ಇದೆ, ಅದರಿಂದ ಪೂರೈಕೆ ಬೇಕಾದಷ್ಟು ಪೂರೈಕೆ ಆಗ್ತಾ ಇಲ್ಲ ಮಾರುಕಟ್ಟೆಯಲ್ಲಿ ಟೊಮೊಟೊ, ಅದರಿಂದ ಬೆಲೆ ಹೆಚ್ಚಳ ಆಗಿದೆ ಅಂತಲೂ ಹೇಳ್ತಾ ಇದ್ದಾರೆ. ಇನ್ನು ಗ್ರಾಹಕರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನು ಹೇಳ್ತಾರೆ ಕೇಳೋಣ. ಒಟ್ಟಿನಲ್ಲಿ ಈ ವರ್ಷ ಜೂನ್ ತಿಂಗಳಿಗೆ ನೂರು ರೂಪಾಯಿ ಆಗಿದೆ ಟೊಮೊಟೊ ಬೆಲೆ ಅಂತಲೂ ಹೇಳ್ಬೋದು.
ಗ್ರಾಹಕರು ಶಾಕ್ ಆಗ್ತಾ ಇದ್ದಾರೆ ಬೆಲೆ ಕೇಳಿ ಅಂತ ಹೇಳ್ಬೋದು. ಇನ್ನು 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 ಗ್ರಾಹಕರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಒಂದು ಟೊಮೊಟೊ ಬೆಲೆ ತಗೊಳ್ಳೋದು ಬದಲು ಬಿರಿಯಾನಿ ಚಿಕನ್ ತಿನ್ನೋಣ ಅಂತ ಇದ್ದಾರೆ. ಇನ್ನು ಹೋಟೆಲ್ಗಳಲ್ಲಾಗಿರ್ಬೋದು, ಮನೆಗಳೆಲ್ಲ ಸಹ ಆಗಿರ್ಬೋದು, ಟೊಮೊಟೊ ಗೊಜ್ಜಾಗಿರ್ದಿ, ಟೊಮೊಟೊ ಚಿತ್ರಾನ್ನ, ಟೊಮೊಟೊ ಸಾಂಬಾರು ಸೇರಿದಂತೆ ಯಾವ್ದು ಯಾವುದನ್ನು ಮಾಡುವುದೇ ಕಡಿಮೆ ಮಾಡ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಇನ್ನು ಮತ್ತೊಂದು ಕಡೆ ಹೋಟೆಲ್ಗಳಲ್ಲಿ ಟೊಮೊಟೊಗೆ ಸಂಬಂಧಪಟ್ಟಂಥ ತಿಂಡಿ ತಿನಿಸುಗಳನ್ನು ಮಾಡುವುದು ಸಹ ಕಡಿಮೆ ಮಾಡಿದ್ದಾರೆ ಅಂತಲೂ ಹೇಳ್ಬೋದು. ಬನ್ನಿ, ಗ್ರಾಹಕರನ್ನ ಮಾತಾಡಿಸ್ತಾ ಹೋಗ್ತೀನಿ, ಏನು ಹೇಳ್ತಾರೆ ಕೇಳೋಣ. ಹಾಯ್ ಮೇಡಮ್, ನಮಸ್ತೆ ಮೇಡಮ್. ಒಂದು ಕೆ ಜಿ ಟೊಮೊಟೊ ನೂರು ರೂಪಾಯಿ ಆಗಿದೆ, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ಮೇಡಮ್, ಈ ಎಲ್ಲ ರೇಟು ಈ ಥರ ಜಾಸ್ತಿ ಮಾಡಿಬಿಟ್ರೆ ಹೇಗೆ ತಗೊಳ್ಳೋದು ಅಂತ ಸ್ವಲ್ಪ ಇದಾಗ್ತಾ ಇದೆ. ಸ್ವಲ್ಪ ಕಡಿಮೆ ಮಾಡಬೇಕು ಅಲ್ವಾ? ಕಡಿಮೆ ಮಾಡಿದ್ರೆ ಜನಗಳಿಗೆ ಎಲ್ಲರಿಗೂ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ತರಕಾರಿ ರೇಟು ಅಷ್ಟೇ, ಇವಾಗ ಏನೇ ಒಂದು ಅಕ್ಕಿ ಬೇಳೆ ಏನಾದ್ರು ತೊಗೊಳಕ್ಕೋದ್ರು ಎಲ್ಲ ರೇಟು ಜಾಸ್ತಿ ಆಗ್ತೈತೆ. ಸ್ವಲ್ಪ ಕಡಿಮೆ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ.
ಇದು ಸಹ ಜಾಸ್ತಿ ಆಗ್ಬಿಟ್ಟಿದೆ. ಇದ್ರ ಬದಲು ಬೇರೆ ಏನಾದರೂ ತಗೊಳ್ಬೋದು ಅನಿಸುತ್ತಲ್ವಾ?
ಹೌದು ಮ್ಯಾಮ್, ಅದೇನೋ ಕರೆಕ್ಟು. ಇವಾಗ ಜನರು ಸಾಮಾನ್ಯವಾಗಿ ಟೊಮೊಟೊ ಬೇಕೇ ಬೇಕಲ್ವ, ತರಕಾರಿ ಬೇಕೇ ಬೇಕು. ತರಕಾರಿ ಇಲ್ದೇ ಏನೂ ಮಾಡೋದಕ್ಕೆ ಆಗೋದೇ ಇಲ್ಲ. ನಾ ಸಾಮಾನ್ಯ ಮನುಷ್ಯರು ಬದುಕೋದೇ ತುಂಬ ಕಷ್ಟ ಆಗಿದೆ. ಇದೆಲ್ಲ ಸ್ವಲ್ಪ ಕಡಿಮೆ ಆದರೆ ಒಂದು ಸ್ವಲ್ಪ ಬೇಳೆ ಇವೆಲ್ಲ ನೋಡಿ ಅವು ರೇಟ್ ಜಾಸ್ತಿ ಇದೆ, ಎಣ್ಣೆ ಪ್ಯಾಕೆ ಅವು ಎಲ್ಲ ಜಾಸ್ತಿ ಇದೆ. ಈಗ ಪೆಟ್ರೋಲ್ ಬೆ ಡೀಸೆಲ್ ಬೆಲೆ ಅಂತೂ ಎಷ್ಟು ಜಾಸ್ತಿ ಮಾಡಿದ್ದಾರೆ, ಬಡವರು ಓಡಾಡೋದೇ ಕಷ್ಟ ಆಗಿಬಿಟ್ಟಿದೆ ಇವಾಗ. ಅದಕ್ಕೆ ಸ್ವಲ್ಪ ಕಡಿಮೆ ಮಾಡಿದರೆ ಚೆನ್ನಾಗಿರ್ತಾಯಿತ್ತು.
Okay, thank you ma'am.
Thank you.
Okay, ಕೇಳಿದ್ರಲ್ಲ, ಇನ್ನು ತರಕಾರಿ ಬೆಲೆ ತುಂಬ ಹೆಚ್ಚಾಗ್ತಾ ಇದೆ, ಕಡಿಮೆ ಮಾಡಬೇಕಾಗಿತ್ತು. ಈಗ ಒಂದು ಕೆ ಜಿ ಟೊಮೊಟೊ ನೂರು ರೂಪಾಯಿ ಆಗಿದೆ, ಜೀವನ ಮಾಡುವುದೇ ಕಷ್ಟ ಅಂತಾನು ಹೇಳ್ತಾ ಇದ್ದಾರೆ. ಇನ್ನು ಒಂದು ಟೊಮೊಟೊಗೆ ಸಂಬಂಧಪಟ್ಟಂತೆ ಟೊಮೊಟೊ ಬಳಸೋದು ಬಿಟ್ಟು ತಿಂಡಿಗಳಿಗೆ ಟೊಮೊಟೊ ಅಂದರೆ ಹುಳಿ ಬಿಡ್ತಾ ಇದ್ದಾರೆ, ಇದು ಹುಣಸೆಹಣ್ಣಿನ ಹುಳಿ ಬಿಟ್ಟು ಅಡುಗೆ ಮಾಡ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಮುಂದಿನ ದಿನಗಳಲ್ಲೂ ಸಹ ಇನ್ನೂ ಟೊಮೊಟೊ ಬೆಲೆ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತಲೂ ಹೇಳ್ಬೋದು. ಇನ್ನು ಮಾರುಕಟ್ಟೆಗೆ ಟೊಮೊಟೊ ಬರೋದು ಕಡಿಮೆ ಆಗಿದೆ ಅಂತಲೂ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಹಾಗಾದರೆ ಒಂದು ತರಕಾರಿ ಬೆಲೆ ಟೊಮೊಟೊ ಸೇರಿದಂತೆ ತರಕಾರಿ ಬೆಲೆ ಎಷ್ಟು ಇರುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಮಾರುಕಟ್ಟೆಗೆ ಬೇಕಾದ ಒಂದು ತರಕಾರಿ ಬರ್ತಾ ಇಲ್ಲ ಎಂಬ ಕಾರಣಕ್ಕೆ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಹಾಗೆ ಗ್ರಾಹಕರು ಏನು ಹೇಳ್ತಾರೆ ಎಂಬುದನ್ನು. ಕ್ಯಾಮ್ರಾ ಪರ್ಸನ್ ಈರಣ್ಣ ಜೊತೆ Bindu Bosamma, B T V news, Bengaluru.